ಗ್ರಾಮೀಣ ಅಂಚೆ ನೌಕರ ಸಂಘಕ್ಕೆ ಏತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ತಂತ್ರ ಆಯೋಗ, ಕಮಲೇಶ್ ಚಂದ್ರನ 7ನೇ ವೇತನ ಆಯೋಗ, ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆಗೆ, ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆಗೆ, ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆಗೆ, ಕೇಂದ್ರ ಸರ್ಕಾರ ಕಾರ್ಮಿಕರ ಧೋರಣೆಗೆ, ಕೇಂದ್ರ ಸರ್ಕಾರದ ಕಾರ್ಮಿಕರ ಧೋರಣೆಗೆ. V1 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 V1.
Sir, ನನ್ನ ಹೆಸರು ಯರಸ್ವಾಮಿ ಅಂತೇಳಿ, ವಿಭಾಗ GDS ವಿಭಾಗ ಕಾರ್ಯದರ್ಶಿ. ಈ ಸ್ಟ್ರೈಕ್ ಯಾಕಂದರೆ 12/12/2023ರಿಂದ ಅನಿರ್ದಿಷ್ಟ ಮುಷ್ಕರವನ್ನು ಕರೆ ಕೊಟ್ಟಿರ್ತಾರೆ ನಮ್ಮ ಜನರಲ್ ಸೆಕ್ರೆಟ್ರಿ ನ್ಯೂ ಡೆಲ್ಲಿ. ಸೊ ಈ ಸ್ಟ್ರೈಕ್ ಯಾಕೆ ನಾವು ಪಾಲ್ಗೊಂಡಿದ್ದೀವಿ ಅಂದರೆ, 2018ರಲ್ಲಿ 7ನೇ ವೇತನ ಆಯೋಗ ಜಾರಿಗೆ ಬಂತು. ಅದು ಸುಧಾಗಿ ಕೇಂದ್ರ ಸರ್ಕಾರ ಕಮಲೇಶ್ ಚಂದ್ರ ವರದಿ ಅಂತ ನೇಮಕ ಮಾಡಿ ವರದಿ ಕೊಡ್ತು. ಆ ವರದಿಯಲ್ಲಿ ನಮಗೆ ಬರೀ ಸಿಕ್ಕಿದ್ದು ಮಾತ್ರಕ್ಕೆ ಕಡಿಮೆ, ಭಾಳಷ್ಟು ಆಗೋ ಪಾಯಿಂಟ್ಗಳು ಇನ್ನೂ ಹಾಗೇ ಉಳಿದವ. ಇವತ್ತಿಗೆ ನಮಗೆ 2018 ಜುಲೈನಿಂದ ಹಿಡಿದು ಇಲ್ಲಿಯವರೆಗೆ ಬರೀ ನಮಗೆ 12,000 ಬೇಸಿಕ್ಕು, 14,000 ಬೇಸಿಕ್ ಅಂತ ಕೊಟ್ಟಿದ್ದಾರೆ. ಎರಡು ವಿಧ. ಗ್ರಾಮೀಣ ಅಂಚೆ ಭಾಗದಲ್ಲಿ ಮಾಡ್ತಕ್ಕಂಥ ಕೆಲಸ 4 ತಾಸು ಕೆಲಸ ಕೊಟ್ಟು 8 ತಾಸು ದುಡಿಸ್ಕೊಳ್ತಾರೆ ನಮ್ಮನ್ನ. 8 ತಾಸು ಕೆಲಸ ಮಾಡಿದ್ರೂ ನಮಗೆ ಯಾವುದೇ ರೀತಿಯಿಂದ ಸೋಷಲ್ ಬೆನಿಫಿಟ್ಸು ನಮಗೆಲ್ಲ ಸಿಗ್ತಾಯಿಲ್ಲ. ಮೆಡಿಕಲ್ ಫೆಸಿಲಿಟಿ ಇಲ್ಲ, ಪೆನ್ಷನ್ ಇಲ್ಲ, ಕೈ ತುಂಬ ಸಂಬಳ ಇಲ್ಲ, ಕೆಲಸ ಜಾಸ್ತಿ, ಸಂಬಳ ಕಡಿಮೆ. ಹಂಗಾಗಿ ಕಮಲೇಶ್ ಚಂದ್ ವರದಿಯಲ್ಲಿ ಭಾಳಷ್ಟು ಪಾಯಿಂಟ್ಗಳು ಹಾಗೇ ಉಳಿದವ, ಸಂಪೂರ್ಣ ಜಾರಿ ಆಗಿಲ್ಲ. ಸಂಪೂರ್ಣ ಜಾರಿ ಮಾಡಬೇಕು. ಆ ಕಮಲೇಶ್ ಚಂದ್ ವರದಿಯಲ್ಲಿ ಏನಿದೆ ಅವೆಲ್ಲ ಆಗಬೇಕಂತೇಳಿ ನಾವು ಅನಿರ್ದಿಷ್ಟ ಮುಷ್ಕರ ಹೊಂದಿದ್ದೀವಿ. ಆ ಮುಷ್ಕರಲ್ಲಿ ಏನಿದಾವ ಅಂತಂದರೆ 12, 24, 36 ಅಂತೇಳಿ ಇಂಕ್ರಿಮೆಂಟ್ ಇದಾವೆ, ಸೀನಿಯರ್ ಬೆನಿಫಿಟ್ಸ್ ಅಂತೇಳಿ. ಈಗ ಹೊಸ್ದಾಗಿ ಅಪಾಯಿಂಟ್ಮೆಂಟ್ ಆಗೋರಿಗೆ ಅದೇ 12,000 ಬೇಸಿಕ್ ಇದೆ. 20ರಿಂದ 30 ವರ್ಷ ದುಡ್ದವ್ರಿಗೆ ಸುತ್ತ ಅದೇ 12,000 ಬೇಸಿಕ್ ಇದೆ. ಸೊ ಭಾಳ ತಾರತಮ್ಯ ಇದೆ. ಆ ತಾರತಮ್ಯ ತುಗುಲಾಡ್ಸೋಕ್ಕೆ ಆ ವೇತನ ಶ್ರೇಣಿಯಲ್ಲಿ ಚೇಂಜ್ ಮಾಡಲಿಕ್ಕೆ ಭಾಳಷ್ಟು ಪಾಯಿಂಟ್ಗಳಿದಾವೆ. ಆಮೇಲೆ 180 ಲೀವು ಗಳಿಕೆ ರಜೆ ಇದೆ. ಆ ಗಳಿಕೆ ರಜೆನ ಉಳಿಸಿದ್ರೆ, 6 ತಿಂಗಳಲ್ಲಿ ಉಳಿಸಿದ್ರೆ ನಾವು ರಿಟೈರ್ಡ್ ಆಗೋತ್ನ ಅವತ್ತಿನ ಏನು ಸಂಬಳ ಇರುತ್ತೆ ಆ ಸಂಬಳ ನಮಗೆ ಉಪಯೋಗ ಆಗುತ್ತೆ ಅಂತೇಳಿ ಆ ವರದಿಯಲ್ಲಿದೆ. ಅದೂ ಆಗಿಲ್ಲ. ಆಮೇಲೆ ಜೀವ ವಿಮಾ ಗ್ರೂಪ್ ಇನ್ಸೂರೆನ್ಸ್ 5 ಲಕ್ಷ ಮಾಡೋಕಂತಿದೆ, ಅದೂ ಆಗಿಲ್ಲ. ಆಮೇಲೆ ನಾವು ನಿವೃತ್ತಿ ಆಗೋ ಹೊತ್ತು ನಮಗೆ ಏನೂ ಸಿಗಲ್ಲ. 2 ಲಕ್ಷ ರೂಪಾಯಿ ಸಿಕ್ಕರೆ ಏನೂ ಸಿಗೋದಿಲ್ಲ. 60 ವರ್ಷದ 40 ವರ್ಷ ದುಡ್ದು ಮನೆ ಹೊರನು ಬರೀ 2 ಲಕ್ಷ ಕೊಡ್ತಾರೆ. ಸೊ ಆ ವೇತನದಲ್ಲಿ ನಮಗೆ 5 ಲಕ್ಷ ಗ್ರಾಚ್ಯುಟಿ ಅಂತಿದೆ, ಅದೂ ಆಗಿಲ್ಲ. ಇನ್ನು ಹಲವಾರು ಒಂದು ಯೋಜನೆಗಳು ನಾವು ಆ ಯೋಜನೆ ಶ್ರೇಣಿಯಲ್ಲಿದ್ದಾವೆ. ಇವತ್ತಿಗೆ 6 ವರ್ಷ ಆಯಿತು ವೇತನ ಶ್ರೇಣಿ ಆಗಿ, ಇವತ್ತಿಗೆ ಒಂದು ಸಹ ನಮಗೆ ಅದರಿಂದ ಬಿಡುಗಡೆ ಹೊಂದಿಲ್ಲ. ಸಂಪೂರ್ಣ 7ನೇ ವೇತನ ಕಮಲೇಶ್ ಚಂದ್ರ ಸಂಪೂರ್ಣ ಜಾರಿಗೆ ಆಗಬೇಕು. ನಮಗೆ ರೆಗ್ಯುಲರ್ ಮಾಡ್ಬೇಕು, 8 ಅವರ್ಸ್ ಕೆಲಸ ಕೊಟ್ಟು ನಮಗೆ ರೆಗ್ಯುಲರ್ ಮಾಡ್ಬೇಕಂತೇಳಿ ನಾವು ಸ್ಟ್ರೈಕಿನಲ್ಲಿ ಕೂತ್ಕೊಂಡಿದ್ದೀವಿ ಸರ್.
ನನ್ನ ಹೆಸರು ಮೀನಾಕ್ಷಿ ಅಂತ. ನಾನು GDS Gramin dock Sevak. ನಮಗೆ ನಾವು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕೈಗೊಂಡಿದ್ದೀವಿ. ನಮಗೆ ಏಳ್ ಕಮಲಚಂದ್ರ ಅವರ ಆಯೋಗವು ಕಮಲೇಶ್ ಚಂದ್ರ ವರದಿ ಆಯೋಗದ ಎಲ್ಲ ವರದಿಗಳು ನಮಗೆ ಸಂಪೂರ್ಣವಾಗಿ ಜಾರಿಗೆ ಬರಬೇಕು. ಅಲ್ಲಿವರೆಗೂ ನಾವು ಮುಷ್ಕರವನ್ನು ನಿಲ್ಲಿಸೋದಿಲ್ಲ. ಕೇಂದ್ರ ಸರ್ಕಾರವು ನಮಗೆ ಮಲತಾಯಿ ಧೋರಣೆಯನ್ನು ಭಾಳಷ್ಟು ಮಾಡ್ತಾ ಇದೆ. ಇದನ್ನು ಮನಗೊಂಡು ಸರ್ಕಾರ ಬೇಗನೆ ಕ್ರಮ ಕೈಗೊಂಡು ನಮಗೆ ಬರಬೇಕಾದ ಎಲ್ಲ ಸವಲತ್ತುಗಳನ್ನು ಸರ್ಕಾರ ಬೇಗ ಒದಗಿಸ್ಕೊಡ್ಬೇಕಂತ ನಾವು ತಮ್ಮಲ್ಲಿ ವಿನಂತಿ.